ನೋಡಿ, ಗೋಬಿ ಮಂಚೂರಿಯಲ್ಲಿ ಎಂತ ಸಿಕ್ಕಿದೆ ನೋಡಿ. ಇದು ನನಗೆ ಸಿಕ್ಕಿದಲ್ಲ, ನನ್ನ ಫ್ರೆಂಡಿಗೆ ಸಿಕ್ಕಿದ್ದು. ನಿನ್ನೆ ಅವಳು ಸ್ಟೇಟಸ್ಸಿಗೆ ಹಾಕಿದ್ಲು, ಹಾಗೆ ಅದನ್ನು ವಿಡಿಯೋ ಕಳಿಸ್ಲಿಕ್ಕೆ ಹೇಳಿದೆ. ನೋಡಿ, ಅವಳು ಒಂದು ಇದು ಒಂದು ಚಾಟ್ ಶಾಪಿಂದ ಚಾಟ್ ಎಲ್ಲ ಸಿಗ್ತದಲ್ಲ, ಗೋಬಿ ಮಂಚೂರಿ, ಮಸಾಲೆ ಪುರಿ ಅದೆಲ್ಲ ಸಿಗ್ತದಲ್ಲ, ಅಲ್ಲಿಂದ ಅವಳು ತಂದದ್ದು. ಅಲ್ಲಿಂದ ತರುವಾಗ ನೋಡಿ ಈ ಹುಳ, ಈ ಹುಳ ಹೇಗೆ ಫ್ರೈ ಆಗಿದೆ ನೋಡಿ, ಹೇಗೆ ಉಂಟು ನೋಡಿ. ಇದು ತಿನ್ನುವಾಗ ಮಾತ್ರ ಭಾರಿ ಜಾಗೃತಿ ಆಗಿರ್ಬೇಕು. ಈಗ ಉಂಟಲ್ಲ ಹೊರಗಿದ್ದು ತಿನ್ಲಿಕ್ಕೇನೆ ಹೆದರಿಕೆ ಆಗಿದೆ, ಯಾವ್ದ್ರಲ್ಲಿ ಎಂತ ಇರ್ತದೆ ಹೇಳಿಕ್ಕಾಗುದಿಲ್ಲ. ನೋಡಿ ಈ ಹುಳ ನೋಡಿ, ಅದರ ಕಾಲು ನೋಡಿ ಹೇಗುಂಟು ಅಂತೇಳಿ, ಚಂದ ಫ್ರೈ ಆಗಿದೆ. ಮೆಣಸು ಇರ್ತದಲ್ಲ, ಮೆಣಸಲ್ಲಿ ಮೆಣಸು ಹೇಗೆ ಚಂದ ಫ್ರೈ ಆಗ್ತದೆ ಹಾಗೆ ಫ್ರೈ ಆಗಿದೆ. ಯಾರಾದ್ರೂ ನೀವು ಉಂಟಲ್ಲ ಹೊರಗಿಂದ ತಿನ್ನುವಾಗ ಭಾರಿ ಜಾಗೃತಿ ಆಗಿರಿ. ಗಬ ಗಬ ಅಂತ ತಿನ್ ನೋಡದೆ ತಿಂದ್ರೆ ಉಂಟಲ್ಲ ಎಂತ ಸಹ ಇರ್ಬೋದು. ಅದಕ್ಕೆ ನೋಡಿ, ಇನ್ನು ಯಾರಾದ್ರೂ ಹೊರಗಿನಿಂದ ತಿಂದ್ರೆ ಭಾರಿ ಜಾಗೃತಿಯಾಗಿರಿ. ಹೊರಗಿನಿಂದ ಗೋಬಿ ಮಂಚೂರಿ ಆಗ್ಲಿ ಯಾವುದೇ ಚಾಟ್ ಆಗ್ಲಿ ತಿನ್ನುವಾಗ ನೋಡ್ಕೊಂಡು ತಿನ್ನಿ. ಕ್ಲೀನ್ ಇದ್ದಲ್ಲಿ ಹೋದ್ರೆ ಭಾರಿ ಒಳ್ಳೇದು, ಅಥವಾ ನೀವು ಮನೆಯಲ್ಲೇ ಮಾಡಿದ್ರೆ ಇನ್ನೂ ಒಳ್ಳೇದು. ಹೊರಗಿದ್ದು ತಿನ್ಬಾರ್ದೆ ಅಂತ ಹೇಳುದಲ್ಲ, ಹೊರಗಿದ್ದು ತಿಂತಾರೆ, ಆದ್ರೆ ತಿನ್ಬೋದು, ಆದ್ರೆ ನೋಡ್ಕೊಂಡು ತಿನ್ಬೇಕಾಗ್ತದೆ. ನಾವುಂಟಲ್ಲ ಹೊರಗಿಂದ ತಿನ್ನುದೇ ಬಿಟ್ಟಿದ್ದೇವೆ. ಅವತ್ತೇ ಅವತ್ತು ನಮಗೊಂದು ಮಸಾಲೆ ಪುರಿಯಲ್ಲಿ ಜಿರಳೆ ಸಿಕ್ಕಿತ್ತು. ಹಾಗೆ ಯಾರಿಗೆಲ್ಲ ಗೊತ್ತಿಲ್ಲ ಅವರಿಗೆಲ್ಲ ಹೇಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.